ಆಗ್ನೇಯ ಶಿಕ್ಷಕರದು ಈಗ ಎಲೆಕ್ಷನ್ ನಡೀತಾ ಇದೆ ಸರ್, ಅದ್ರ ಬಗ್ಗೆ ನಿಮ್ಮ ಅಭಿ- ಅನಿಸಿಕೆ ಹೇಳ್ರಿ.
ಸಿಕ್ಕೆ ನಮ್ಮ ಕ್ಯಾಂಡಿಡೇಟ್ ಗೆಲ್ತಾನಪ್ಪ. ಯಾಕಂದ್ರೆ ಎಲ್ಲ ಜಿಲ್ಲೆಗಳಲ್ಲೂ ಒಳ್ಳೆ ರೆಸ್ಪಾನ್ಸ್ ಇದೆ. ಈತ ಒಳ್ಳೆ ಮನುಷ್ಯ ಅಂತಕ್ಕಂಥದ್ದು ಎಲ್ಲರ ಮನಸ್ಸಿನಲ್ಲಿ ಭಾವನೆ ಬಂದತೆ. ಟೀಚರ್ಸ್ಗೆ ಸ್ಪಂದಿಸ್ತಾನೆ ಈತ.
ಹಾಂ.
ಆದ್ರಿಂದ ಈತ ನೂರಕ್ಕೆ ನೂರು ಗೆಲ್ತಾನೆ ಅಂತಕ್ಕಂಥದ್ದು ಈತ. ಯಾಕಂದ್ರೆ ನಾನು ಚಳ್ಳಕೆರೆ ಮತ್ತೆ ನಾಯಕನಹಟ್ಟಿ ಹೋಬಳಿ, ತಳಕು ಮತ್ತೆ molakalmuru ತಿರುಗಿದಾಗ ನಮ್ಮ ಶಿಕ್ಷಕರು ಏನಿದ್ದಾರೆ ಎಲ್ಲರಿಗೆಲ್ಲ ಹಣ ನಾರಾಯಣ ಸ್ವಾಮಿಗೆ ನಾವು ಮತ ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಗೆಲ್ತಾನೆ, ನೂರಕ್ಕೆ ನೂರು ಗೆಲ್ತಾನೆ, ಅದರಲ್ಲಿ ಏನು ಅನುಮಾನದ ಪ್ರಶ್ನೆ ಇಲ್ಲ.
ಕಳೆದ ಬಾರಿ ಶಿಕ್ಷಕರದು ಏನು ಬೇಡಿಕೆಗಳು ಈಡೇರಿಸಿಲ್ಲ ಅಂತ ಕಾಂಗ್ರೆಸ್ ಹೇಳ್ತಿದ್ದಾರೆ.
ಅವ್ರು ಕಾಂಗ್ರೆಸ್ನವ್ರು ಹೇಳ್ತಾರಪ್ಪ, ಅವ್ರು ಈಗ ಅವ್ರು ಏನು ಆರ್ಡರ್ ಹಾಕಿ ಮಾಡಿದ್ದಾರೆ ಕಾಂಗ್ರೆಸ್ನವರು? ನೂರ ಎಂಬತ್ತೇಳು ಕೋಟಿ ಹೊಡೆದಾರಲ್ಲ, ಅವ್ರು ಕೇಳಕ್ ಹಕ್ಕೈತೆ ಇವ್ರಿಗೆ ಕಾಂಗ್ರೆಸ್ನವ್ರಿಗೆ? ಯಾರ್ರೀ ದುಡ್ಡು ಹೊಡೆದಾರ ಅದನ್ನ? ರೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಡಿ ಕೆ ಶಿವಕುಮಾರ್ ಹೇಳ್ಬಿಟ್ಟು ಯಾವನ್ನೊಬ್ಬನ ಬಲುಪಕ್ಷ ತಗೊಂಡಿದ್ದಾರೆ ಇವರು. ಅದನ್ನ ಹೇಳಕ್ ಕೇಳ ಅವ್ರಿಗೆ. ಎಂ ಎಲ್ ಸಿನೇ ಗೆಲ್ತೀವಿ, ಎರಡು ಗೆಲ್ತೀವಿ ನಾವು, ಅದರಲ್ಲಿ ಅನುಮಾನ ಇಲ್ಲ. ಈ ದೇಶದ್ದು ಮತ್ತೆ ತಗೊಂಡ್ರೆ ಮೋದಿ ಅವರೇ ಈ ಸಾರಿ ಪ್ರಧಾನಿ ಆಗ್ತಾರೆ, ಅದರಲ್ಲಿ ಏನು ಅನುಮಾನದ ಪ್ರಶ್ನೆ ಇಲ್ಲ.
ಕರ್ನಾಟಕ ಎಷ್ಟು ಬರ್ಬೋದು ಸರ್?
ಕರ್ನಾಟಕ ನೀವೇ ನೋಡ್ತೀರಲ್ಲಪ್ಪ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಹೇಳ್ತಾರೆ. ನಾವು ನಮ್ಮದು ಪ್ರಕಾರ ಇಪ್ಪತ್ತರ ಮೇಲೆ ಹೋಗ್ತಾರೆ ಅಂತ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಈ ದಿನ ನಡೀತಾ ಇದೆ. ಬೆಳಗ್ಗೆ ಎಂಟು ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಮತದಾನ ಬಹಳ ಒಳ್ಳೆ ರೀತಿಯಲ್ಲಿ ಮತದಾನ ನಡೀತಾ ಇದೆ. ಈಗಾಗಲೇ ಒಂದು ನಲವತ್ತು ಪರ್ಸೆಂಟ್ ಮತದಾನ ಆಗಿದೆ. ಈಗ ಇನ್ನೂ ಶಿಕ್ಷಕರೆಲ್ಲ ಬರ್ತಾ ಇದ್ದಾರೆ. ಏನು ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಉಪಮುಖ್ಯಮಂತ್ರಿಗಳು, ಇವರಿಬ್ಬರು ಏನು ಶಿಕ್ಷಕರಿಗೆ ಮತ್ತು ಸರ್ಕಾರಿ ನೌಕರರಿಗೆ ಭರವಸೆಗಳನ್ನು ಕೊಟ್ಟಿದ್ರು. ಆ ಒಂದು ಭರವಸೆಗಳ ಒಂದು ಹಿನ್ನೆಲೆಯಲ್ಲಿ ಆ ಭರವಸೆಗಳಿಗೆ ಪೂರಕವಾಗಿ ಇವತ್ತು ಸರ್ಕಾರಿ ನೌಕರರು ಎಲ್ಲ ಮತ್ತು ಅದರಲ್ಲೂ ವಿಶೇಷವಾಗಿ ಶಿಕ್ಷಕರು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಡಿ ಟಿ ಶ್ರೀನಿವಾಸ್ ಅವರ ಪರವಾಗಿ ಮತ ಚಲಾಯಿಸ್ತಾ ಇದ್ದಾರೆ. ಅವರಿಗೆ ಹೆಚ್ಚಿನ ಒಂದು ಮತಗಳು ನಮ್ಮ molakalmuru ಕ್ಷೇತ್ರದಿಂದ ಬೀಳ್ತವೆ ಅನ್ನುವಂಥ ಒಂದು ವಿಶ್ವಾಸ ಇದೆ. ಅದೇ ರೀತಿಯಾಗಿ ಶ್ರೀನಿವಾಸ್ ಅವರು ಕೂಡ ಹಿಂದೆ ಪದವೀಧರ ಕ್ಷೇತ್ರದಿಂದ ಪಕ್ಷೇತರಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಒಂದು ಅನುಕಂಪ ಕೂಡ ಅವ್ರ ಮೇಲಿದೆ. ಈಗ ಹಾಲಿ ಇರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರು ವೈ ಎ ನಾರಾಯಣಸ್ವಾಮಿ ಅವ್ರ ಮೇಲೆ ವಿರೋಧಿ ಎಲ್ಲ ಇದೆ. ಯಾಕಂದ್ರೆ ಅವ್ರು ಇಲ್ಲಿ ಬಂದೇ ಇಲ್ಲ, ಏನು ಚುನಾವಣೆ ಸಂದರ್ಭದಲ್ಲಿ ಬರ್ತಿದ್ರು ಹೋಗ್ತೀರ ಅನ್ನುವಂಥ ಆರೋಪಗಳು ಅನೇಕ ಶಿಕ್ಷಕರಿಂದ ನಾವು ಕೇಳ್ಪಟ್ವಿ. ಮತ್ತೆ ನಮ್ಮ ಅಭ್ಯರ್ಥಿಯ ಪರವಾಗಿ ಇವತ್ತು ಎಲ್ಲ ಶಿಕ್ಷಕರು ಕೂಡ ಬಂದು ಮತ ಚಲಾಯಿಸ್ತಿದ್ದಾರೆ. ಬೆಳಗಿಂದ ಕೂಡ ಬಹಳ ಕ್ರಿಯಾಶೀಲವಾಗಿ ಮಾಡ್ತಿದ್ದಾರೆ. ಇನ್ನೊಂದಷ್ಟು ಮತಗಳು ನಡೆಯುವುದೇ ಮತ್ತು ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳು ಡಿ ಟಿ ಶ್ರೀನಿವಾಸ್ ಅವರಿಗೆ ಸಿಗ್ತವೆ.